ಆತ್ಮೀಯ ಬಂಧುಗಳೇ, ಭಗವಂತ ನಮ್ಮವನು, ನಮ್ಮನ್ನವನು ಖಂಡಿತವಾಗಿಯೂ ರಕ್ಷಿಸುತ್ತಾನೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ದೃಢವಾಗಿದ್ದರೆ ಯಾವತ್ತೂ ಕೂಡ ನಾವು ಭಯ ಪಡುವಂಥ ಅವಶ್ಯಕತೆ ಬರುವುದಿಲ್ಲ ಅಂತ. ಅದಕ್ಕೆ ಹಲವಾರು ಮಹಾತ್ಮರ ಘಟನೆಗಳು ತುಂಬ ಇದೆ. ಆದರೆ ಹಾಗೆ ಒಂದು ಕಥೆಯ ರೂಪದ ಒಂದು ಘಟನೆ ಏನಂದರೆ, ಒಬ್ಬ ಇಂಗ್ಲಿಷ್ ಆಂಗ್ಲ ಆಫೀಸರ್ ತನ್ನ ಆಗ್ತಾನೆ ಮದುವೆಯಾಗಿದ್ದ, ತನ್ನ ಹೆಂಡತಿಯೊಂದಿಗೆ ಸಮುದ್ರ ಯಾತ್ರೆಯನ್ನು ಕೈಗೊಂಡಿದ್ದ. ಸಮುದ್ರದಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಜೋರಾಗಿ ಬಿರುಗಾಳಿ ಬೀಸತೊಡಗಿತು. ಯಾತ್ರಿಗಳೆಲ್ಲ ಹೆದರಿದ್ರು. ಆದರೆ ಆ ಬ್ರಿಟಿಷ್ ಆಫೀಸರ್ ಇದಲ್ಲ, ಅವನು ಮಾತ್ರ ಹೆದರಲಿಲ್ಲ. ಅವನ ಪತ್ನಿಯು ಹೆದರಿ ಕಂಗಾಲಾದಳು. ಅವಳು ಉದ್ವಿಗ್ನಳಾಗಿ ಈ ಆಫೀಸರ್ನನ್ನು ಕೇಳಿದ್ಲು, ಏನು ನೀವು ನಿಶ್ಚಿಂತರಾಗಿದ್ದಿರಲ್ಲ, ನಿಮಗೇನು ಅನ್ನಿಸ್ತಾ ಇಲ್ವಾ, ನಿಮಗೆ ಭಯ ಆಗ್ತಾ ಇಲ್ವಾ ಅಂತ. ಆಗ ಆ ಆಫೀಸರ್ ತನ್ನ ಜೇಬಲ್ಲಿದ್ದಂಥ ಒಂದು ಚಾಕುವನ್ನು ತೆಗೆದು ಅವಳ ಕತ್ತಿಗೆ ಹಿಡ್ದ. ಈಗ ನಿನಗೆ ಭಯ ಆಗ್ತಾ ಇದೆಯಾ ಅಂತ ಕೇಳಿದ. ನಾನು ಕೊಲ್ತೇನೆ ಒಂದು ಭಯ ನಿನಗೆ ಆಗ್ತಾ ಇದೆಯಾ ಅಂತ ಕೇಳಿದ. ಅದಕ್ಕೆ ಅವಳು ಹೇಳಿದ್ಲು, ನೀವು ನನ್ನನ್ನು ಅಷ್ಟೊಂದು ಪ್ರೀತಿಸ್ತೀರಿ, ನೀವು ಯಾಕೆ ನನ್ನನ್ನು ಕೊಲ್ತೀರಿ, ಅದರಿಂದ ನನಗೇನು ಭಯ ಇಲ್ಲ ಅಂತ. ಚಾಕುವನ್ನು ತನ್ನ ಇವಳ ಕತ್ತಿನ ಹತ್ತಿರ ಹಿಡಿದ್ರೂ ಕೂಡ ಆಕೆಗೆ ಭಯ ಆಗ್ತಾ ಇಲ್ಲ. ಯಾಕೆಂದರೆ ಅವನಲ್ಲಿ ಅವಳಿಗೆ ಆ ವಿಶ್ವಾಸವಿದೆ, ಏನಂದರೆ ನನ್ನನ್ನು ಪ್ರೀತಿಸ್ತಾನೆ ಹೊರತು ಕೊಲ್ಲುವುದಿಲ್ಲ ಅಂತ. ಈ ಇದನ್ನು ಕೇಳಿ ಅವಾಗ ಹೇಳಿದ್ಲು, ಇಲ್ಲ ನನಗೇನು ಭಯ ಇಲ್ಲ, ಯಾಕಂದ್ರೆ ನೀವು ನನ್ನ ಅಷ್ಟೊಂದು ಪ್ರೀತಿಸ್ತೀರಿ ಅಂತ ಹೇಳಿದ್ಲು. ತಕ್ಷಣ ಆ ಆಂಗ್ಲ ಆಫೀಸರ್ ಕೂಡ ಹಾಗೆ ಹೇಳಿದ, ಹಾಗೇ ನಾನು ಕೂಡ ಭಗವಂತನನ್ನ ನಂಬಿದ್ದೇನೆ, ಭಗವಂತ ನಮ್ಮನ್ನು ಯಾವತ್ತೂ ಕೂಡ ಅವನು ನಮಗೆ ತೊಂದರೆ ಮಾಡುವುದಿಲ್ಲ, ನಮ್ಮ ನಾಶ ಆಗೋದಕ್ಕೆ ಬಿಡುವುದಿಲ್ಲ ಅನ್ನುವ ಒಂದು ವಿಶ್ವಾಸ ನನಗಿದೆ, ಆದ್ದರಿಂದ ನಾನು ನಿಶ್ಚಿಂತನಾಗಿದ್ದೇನೆ ಅಂತ. ಎಲ್ಲ ಅವನು ನೋಡ್ಕೋತಾನೆ ಅಂತಕ್ಕಂಥ ವಿಶ್ವಾಸದಿಂದ ನಾನು ನಿಶ್ಚಿಂತೆಯಾಗಿದ್ದೇನೆ ಅಂತ. ಈ ಭಾವ ನಮ್ಮಲ್ಲಿ ಬರಬೇಕು. ಈ ಪ್ರಪಂಚದಲ್ಲಿ ಸಾಗಬೇಕಾದ್ರೆ ಮಾನ ಅಪಮಾನಗಳ ಭಯ, ಮತ್ತೆ ಸಾಧು ಸಂತರಿಗೆಲ್ಲ ಇವೆಲ್ಲ ಏನು ಇರೋದಿಲ್ಲ. ಯಾಕೆಂತಂದ್ರೆ ಇವು ಸಾವಿಗೆ ಹೆದರದಿರ್ತಕ್ಕಂಥವರು ಇನ್ನು ಸಾಮಾನ್ಯ ಮಾನ ಅಪಮಾನಗಳಿಗೆ ಹೆದರುವಂಥ ಪ್ರಶ್ನೆಯೇ ಅಲ್ಲಿ ಉದ್ಭವ ಆಗೋದಿಲ್ಲ. ಅವರು ಜೀವನದಲ್ಲಿ ಯಾವಾಗಲೂ ನಿರ್ಭರರಾಗಿರ್ತಾರೆ, ನಿರ್ಭಯವಾಗಿರ್ತಾರೆ. ಯಾಕೆಂದರೆ ಭಗವಂತನ ಅಭಯ ಅವರೊಂದಿಗೆ ಯಾವಾಗಲೂ ಇರುತ್ತೆ ಅಂತಕ್ಕಂಥ ವಿಶ್ವಾಸ ಇದು. ಈ ವಿಶ್ವಾಸ ಅಂಥ ಸಂದರ್ಭದಲ್ಲೂ ಆಳವಾಗಿ ಬೇರೂರಿದ್ರೆ ಮಾತ್ರ ಅಂಥ ಸಂದರ್ಭದಲ್ಲಿ ಅದು ವ್ಯಕ್ತ ಆಗುತ್ತೆ. ಇಲ್ಲ ಅಂತಂದರೆ ನಮ್ಮ ರಕ್ಷಣೆಯನ್ನು ನಾವು ಹೇಗೆ ಮಾಡ್ಕೋಬೇಕು ಅಂತ ಚಿಂತನೆ ಯಾವಾಗ ನಮ್ಮ ಪ್ರಾರಂಭ ಆಗುತ್ತೋ ಆವಾಗ ನಾವು ಭಗವಂತನಲ್ಲಿ ಪೂರ್ಣ ನಿರ್ಭರರಾಗಂತ ವಿಶ್ವಾಸವನ್ನು ಇಟ್ಟಿಲ್ಲ ಅಂತ ಅರ್ಥ. ಆದರೆ ನಾವು ಏನಾದರೂ ಬಂದಾಗ ಪ್ರಿಕಾಷನಲ್ಲಿ ಏನಾದರೂ ಎಚ್ಚರಿಕೆಯನ್ನು ತೆಗೆದುಕೊಳ್ಳುವಂಥದ್ದು ಬೇರೆ, ಆದರೆ ಭಯ ಪಡೋದು ಬೇರೆ. ನಮ್ಮನ್ನು ರಕ್ಷಿಸುವಂಥ ಒಬ್ಬ ಶಕ್ತಿ ಈ ಜಗತ್ತಿನಲ್ಲಿದೆ ಅಂತಕ್ಕಂಥ ಭಾವ ಎಲ್ಲ ಮಹಾತ್ಮರಲ್ಲಿ ಹೇಗಿತ್ತು, ಈ ಭಾವವನ್ನು ನಾವು ರೂಢಿಸಿಕೊಂಡ್ರೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ನಷ್ಟಗಳನ್ನು, ಆದರೆ ಅದಕ್ಕೆ ಪೂರ್ಣ ಮನಸ್ಸು ಬೇಕು. ಅರ್ಧಂಬರ್ಧ ಮನಸ್ಸು ಅಥವಾ ಭಗವಂತನ ಬಗ್ಗೆ ನಮಗೆ ದೃಢವಾದ ವಿಶ್ವಾಸ ಇಲ್ಲ ಅಂತಂದರೆ ಆ ಭಾವ ನಮಗೆ ಬರುವುದಿಲ್ಲ. ಆದ್ದರಿಂದ ಸ್ವಾಮಿ ವಿವೇಕಾನಂದರ ಘಟನೆಯನ್ನು ನಾವು ಹಿಂದೆ ನೋಡಿದ್ದೇವೆ. ಒಂದು ಹುಲಿ ಬಂದರೂ ಕೂಡ ಸ್ವಾಮಿ ವಿವೇಕಾನಂದರು ಹಾಗೆಯೇ ಧ್ಯಾನಸ್ಥರಾಗಿ ಕೂತ್ಕೊಂಡಿದ್ರು. ಅಂತಂದರೆ ಅವರಿಗೆ ಭಯ ಇರಲಿಲ್ಲ. ಒಳಗಡೆ ಅವರಿಗೆ ಯಾವುದೋ ಒಂದು ಶಕ್ತಿ ನನ್ನನ್ನು ಕಾಪಾಡ್ತಾ ಇದೆ ಅನ್ನುವಂಥ ವಿಶ್ವಾಸ ಯಾವಾಗಲೂ ನಿರಂತರವಾಗಿ ಇತ್ತು. ಈ ಭಾವನೆಯನ್ನು ನಾವು ಕೂಡ ತಾಳಬೇಕು. ನಮ್ಮ ಕಷ್ಟ ನಷ್ಟಗಳಿಗೆಲ್ಲ ಯಾರು, ಕೆಲವೊಂದು ನಮ್ಮ ಸ್ವಯಂ ಕೃತಾಪರಾಧಗಳಿರ್ಬೋದು, ನಮ್ಮ ಹಿಂದಿನ ಕರ್ಮಗಳಿರ್ಬೋದು, ಅಥವಾ ಇನ್ನಿನ್ ಇನ್ನೊಬ್ಬರ ದೆಸೆಯಿಂದಾಗಿ ನಾವು ಕಷ್ಟಪಡುವಂಥದ್ದು ಬರ್ಬೋದು. ಇವೆಲ್ಲ ಬರ್ತವೆ. ಆವಾಗ ಅವಾಗೆಲ್ಲ ನಾವು ನೆಚ್ಕೊಳ್ಬೇಕಾದಂಥದ್ದು ಭಗವತ್ ಶಕ್ತಿ ಇದೆ, ಅದು ನಮ್ಮನ್ನು ಕಾಪಾಡುತ್ತೆ ಅಂತಕ್ಕಂಥ ಭಾವನೆ.